ಮುಂಚೆನೂ ಬೇಗನೆ ಹೇಳ್ತಿದ್ದೆ, ಯಾಕಂದರೆ ಮಗುಗೆ ಸ್ವಲ್ಪ ಜಾಸ್ತಿಯಾಗಿ ಮಾಡಿದ್ದೆ ನಾನು ಚಿಕನ್ ಸಾರು.
ಒಂದೆರಡು ತಿನ್ನಕ್ಕೆ ಇಷ್ಟ, ಇಷ್ಟೊಂದು.
ಪಾತ್ರೆ ಇತ್ತು, ಅದನ್ನೆಲ್ಲ ವಾಶ್.
ಈ ಕಡೆ ಫ್ರೈ ಕೂಡ ಚೆನ್ನಾಗಿ ಬೆಂದಿದೆ.
ಹತ್ತು ನಿಮಿಷದಷ್ಟು.
ಒಂದು ಸಮಯ ಇದನ್ನು ಕುದಿಸ್ಕೊಂಡು.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೆಲ್ದಿಯಾಗಿ ಹ್ಯಾಪಿಯಾಗಿ ಇದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ, ಸ್ಯಾಟರ್ಡೆ ಮಾರ್ನಿಂಗ್. ಇವಾಗ ನಾನು ಕೆಲ್ಸಕ್ಕೆ ಹೋಗ್ತೀನಲ್ವ, ಹಾಗಾಗಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ತನಕ ನನ್ನ routine ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ನೋಡಿ. ಬೆಳಿಗ್ಗೆನೇ ಕೆಲ್ಸಕ್ಕೆ ಹೋಗೋ ಮುಂಚೆನೂ ಬೇಗನೆ ಹೇಳ್ತಿದ್ದೆ, ಯಾಕಂದರೆ ಮಗುಗೆ ಸ್ಕೂಲಿಗೆ ಲಂಚ್ ರೆಡಿ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಕೆಲ್ಸಕ್ಕೆ ಹೋಗಲು ಹೋಗಬೇಕಾದ್ರೂ ಏನೂ ಡಿಫ್ರೆಂಟ್ ಇಲ್ಲ. ಅದೇ ಆರು ಗಂಟೆಗೆ ಎದ್ದೇಳ್ತೀನಿ. ಆರು ಗಂಟೆಗೆ ಎದ್ದು ಪಾತ್ರೆ ತೊಳೆಯೋದು, ಮನೆ ಗುಡಿಸೋದು, ಒರೆಸೋದು, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆನೇ ಇವತ್ತು ನಾನು ಬೆಳಿಗ್ಗೆ ಟಿಫನ್ಗೆ ಇಡ್ಲಿ ಮಾಡಿದ್ದೀನಿ. ರಾತ್ರಿ ಚಿಕನ್ ಸಾರು ಮಾಡಿದ್ದೆ, ಅದನ್ನೇ ಬೆಳಿಗ್ಗೆ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿಯಾಗಿ ಮಾಡಿದ್ದೆ ನಾನು ಚಿಕನ್ ಸಾರು. ಅದೇ ಇವಾಗ ನಮಗೆ ಬೆಳಿಗ್ಗೆ ಟಿಫನ್ಗೂ ಲಂಚಿಗೂ ಸರಿ ಹೋಗುತ್ತೆ. ಸಂಜೆ ಬಂದುಬಿಟ್ಟು ಏನಾದರೂ ಬೇರೆ ಸಾರು ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನಾನು ಲಂಚ್ ಬಾಕ್ಸಿಗೆ ಚಿಕನ್ ಸಾರನ್ನ ಸ್ವಲ್ಪ ಚಿಕನ್ನ ಪೀಸ್ ಹಾಕ್ಕೊಂಡು ಹೋಗ್ತೀನಿ. ಅಲ್ಲಿ ಫ್ರೆಂಡ್ಸ್ ಇದ್ದಾರೆ ಕೆಲಸದಲ್ಲಿ, ಅವ್ರಿಗೂ ಕೊಡೋಣ ಅಂತೇಳಿ ಹಾಕೊಂಡು ಹೋಗ್ತಾ ಇದ್ದೀನಿ. ಆದರೆ ದೀನನಿಗೆ ಚಿಕನ್ ಕೊಡಬಾರ್ದು ಅಂತ ಹೇಳ್ತಾರೆ, ಬಟ್ ಆದರೆ ಅವ್ರ ಫ್ರೆಂಡ್ಸ್ ಎಲ್ಲ ತೊಗೊಂಡು ಬರ್ತಾರಂತೆ. ಚಿಕನ್ ಸಾರು, ಚಿಕನ್ನು ಪೀಸೆಲ್ಲ ಹಾಕ್ಕೊಂಡು ಬರ್ತಾರೆ, ಮಮ್ಮಿ ನನಗೂ ಹಾಕ್ಕೊಡು ಅಂತ ಹೇಳಿದ್ಲು. ಸರಿ ಅಂತೇಳಿ ಅವಳಿಗೊಂದು ಪೀಸ್ ಹಾಕ್ಕೊಟ್ಟೆ. ಜಾಸ್ತಿ ಹಾಕ್ಕೊಟ್ರು ಮತ್ತು ಮ್ಯಾಮ್ ನೋಡಿದ್ರೆ ಬೈತಾರೋ ಅಂತ ಭಯ. ಸ್ಕೂಲ್ಗೆ ನಾನ್ ವೆಜ್ ಅಲೋಡ್ ಇಲ್ಲ, ಎಗ್ ಬೇಕಾದ್ರೆ ತೊಗೊಂಡೋಗ್ಬೋದು, ಚಿಕನ್ ಅಲೋಡ್ ಇಲ್ಲ. ಅವಳಾದರೂ ಹೇಳಿದ್ರೆ ಕೇಳಲ್ವಲ್ಲ. ನಾನಿವಾಗ ಡೈಲಿ ಬೆಳಿಗ್ಗೆ ಟಿಫನ್ ಮಾತ್ರ ಮಿಸ್ ಮಾಡಲ್ಲ. ಊಟ ಮಾಡದೆ ಹೋದ್ರೇ ಏನೋ ಗ್ಯಾಸ್ಟ್ರಿಕ್ ಆಗೋ ಥರ ಆಗುತ್ತೆ ನನಗೆ. ಹಾಗಾಗಿ ಏನಿದೆಯೋ ಅದನ್ನು ಬೆಳಗ್ಗೆ ತಿಂದ್ಬಿಡ್ತೀನಿ. ಇಡ್ಲಿ ನನಗೆ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ರಾತ್ರಿ ಬೇರೆ ಸ್ವಲ್ಪ ಅಂದರೆ ಸ್ವಲ್ಪ ಅನ್ನ ಉಳಿದಿತ್ತು, ಸರಿ ಅಂತ ಅದು ಬಿಸಿ ಮಾಡಿ ಅದನ್ನೇ ನಾನು ತಿನ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ ಕೆಲಸಕ್ಕೆ. ಸ್ವಲ್ಪ ಟೈಮ್ ಆಯಿತು, ಇಲ್ಲಾಂದರೆ ಅವಳನ್ನು ಕರ್ಕೊಂಡು ಹೋಗೋಣ ಅಂತಲೇ ಅಂದ್ಕೊಂಡೆ. ಇದೇ ನೋಡಿ, ಆಫೀಸಲ್ಲಿ ವೀಡಿಯೋ ಮಾಡ್ಬೋದೋ ಏನೋ ಅಂತ ಗೊತ್ತಿಲ್ಲ, ಆದರೂ ಲಂಚ್ ಟೈಮಲ್ಲಿ ನಾನೊಂದು ಸ್ವಲ್ಪ ನಿಮಗೆ ತೋರಿಸ್ತೀನಿ ನೋಡಿ, ಎಷ್ಟೊಂದು ಜನ ಕೆಲಸ ಮಾಡ್ತಾರೆ ಅಂತ. ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ಫಸ್ಟ್ ಮಾಡೋ ಕೆಲಸ ಕೈಕಾಲು ಮುಖ ತೊಳ್ಕೊಂಡು ಕಾಫಿ ಕುಡಿತೀನಿ. ಅದಕ್ಕಿಂತ ಮೊದಲು ನೋಡಿದ್ರೆ ಮನೆಯೆಲ್ಲ ಸ್ವಲ್ಪ ಗಲೀಜು ಮಾಡಿ ಇಟ್ಟಿದ್ದಾಳೆ ದೀನಾ. ಹಾಗಾಗಿ ಮನೆ ಗುಡಿಸ್ಬಿಟ್ಟೆ ಕುಡಿಯೋಣ ಅಂಥೇಳಿ ಗುಡಿಸ್ತಾ ಇದ್ದೀನಿ. ನಾನು ಫುಲ್ಲು ಮನೆಯೆಲ್ಲ ಗುಡಿಸೋ ಅಷ್ಟರಲ್ಲಿ ಕಾಫಿನೇ ತಣ್ಣಗಾಗ್ಬಿಡ್ತು. ಪ್ರತಿದಿನ ನಾನು ಬಂದ ಕೂಡಲೇ ಮಾಡೋ ಕೆಲಸ ಮನೆ ಗುಡಿಸೋದು. ಮನೆ ನಾನಿಲ್ಲ ಅಂತ ದೀನಾ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ತುಂಬಾ ಗಲೀಜು ಮಾಡ್ತಾಳೆ. ಇವತ್ತು ನಮ್ಮ ಮನೆಯವರು ಸ್ನ್ಯಾಕ್ಸ್ ಏನೋ ತಂದು ಇಟ್ಟಿದ್ದಾರೆ. ಒಂದೋ ಎರಡೋ ತರೋದು ಬಿಟ್ಟು ಒಂದು ಡಬ್ಬ ಫುಲ್ಲು ತೊಗೊಂಡು ಬಂದು ಇಟ್ಟಿದ್ದಾರೆ ನೋಡಿ.
ಇದನ್ನೇ ಇವತ್ತು ಕಾಫಿಗೆ ಸ್ನ್ಯಾಕ್ಸಾಗಿ ತಗೊಳ್ತೀನಿ. ನನಗಾದರೆ ಇದು ಇಷ್ಟ, ಒಂದೆರಡು ತಿನ್ನೋಕ್ಕೆ ಇಷ್ಟ. ಇಷ್ಟೊಂದು ತಂದಿಟ್ಟರೆ ನೋಡಿದ್ರೇ ಒಂಥರ ಆಗುತ್ತೆ. ಕಾಫಿ ಕುಡ್ಕೊಂಡು ದೀನಾಗೆ ಫಸ್ಟಿಗೆ ಏನಾದ್ರು ತಿನ್ನೋದಕ್ಕೆ ಮಾಡಿಕೊಡ್ಬೇಕು. ಇವತ್ತು ದೋಸೆ ಇಟ್ಟಿದ್ಯಲ್ವ, ಅದರಿಂದ ದೋಸೆನೇ ಅವಳಿಗೆ ನಾನು ಮಾಡಿಕೊಟ್ಟೆ. ದೋಸೆ ಮಾಡಿಕೊಟ್ಟು ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಇವಾಗ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಹಾಫ್ ಡೇನೇ ಸ್ಕೂಲ್ ಇರೋದು. ಫುಲ್ ಡೇ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಟ್ಯೂಷನ್ಗೆ ಹಾಕಿದ್ದೀನಿ. ಮ್ಯಾಮ್ ಹತ್ರನೇ ಟ್ಯೂಷನ್ ಇದೆ, ಅಲ್ಲೇ ಟ್ಯೂಷನ್ಗೆ ಹೋಗಿ ಹೋಮ್ವರ್ಕ್ ಎಲ್ಲ ಅವರೇ ಮಾಡಿಸ್ತಾರೆ. ನಾನು ಸಂಜೆ ಕೆಲಸದಿಂದ ಬಂದು ಪಿಕಪ್ ಮಾಡ್ಕೊಂಡು ಬಂದುಬಿಡ್ತೀನಿ. ಹಾಫ್ ಡೇ ಇದ್ದಾಗ ನಾವು ಕಂಪ್ನಿಯಲ್ಲಿ ಅಲ್ಲೇ ಬೇಬಿ ಸಿಟ್ಟಿಂಗ್ ಇದೆ, ಅಲ್ಲೇ ಮಕ್ಕಳನ್ನ ನೋಡ್ಕೊಳ್ತಾರೆ. ಸ್ಕೂಲಿಗೂ ಸ್ಕೂಲ್ ಇಲ್ಲದೆ ಇರೋ ಟೈಮಲ್ಲಿ ನಾನು ಅವಳನ್ನ ಕೆಲಸದ ಹತ್ರ ಕರ್ಕೊಂಡು ಹೋಗ್ತೀನಿ. ಇವಾಗ ಅವಳಿಗೆ ಸ್ವಲ್ಪ ಹಲಸಿನಕಾಯಿ ಬೀಜ ಇತ್ತು, ಅದನ್ನು ಬೇಯಿಸ್ಕೊಟ್ಟೆ. ಆಮೇಲೆ ದೋಸೆ ಮಾಡಿಕೊಟ್ಟೆ. ಮತ್ತು ತೊಂಡೆಕಾಯಿ ಪಲ್ಯ ಮಾಡಿದ್ದೆ, ಅದನ್ನು ದೋಸೆನೂ ನಾವು ತಿಂದು ರಾತ್ರಿ ಮುಗಿಸಿದ್ವಿ. ಮಲಗೋಕ್ಕಿಂತ ಮೊದಲು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೆ. ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ನಲ್ಲ ಅದನ್ನೆಲ್ಲ ಒಣಗಿಸ್ಬಿಟ್ಟು ನಾವು ಇವತ್ತು ಡೇನ ಕಳೆದ್ವಿ. ಮರುದಿನ ಬೆಳಗ್ಗೆ ಅಂದರೆ ಸಂಡೇ ಮಾರ್ನಿಂಗ್ ನಾವು ಚರ್ಚಿಗೆ ಹೋಗಿ ವಾಪಸ್ ಬರಬೇಕಾದ್ರೆ ಸ್ವಲ್ಪ ಫಿಶ್ ತೊಗೊಂಡು ಫಿಶ್ ಫ್ರೈನು ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಈ ರೀತಿ ಫಿಶ್ ಸಾಂಬಾರು ಮಾಡೋದು ತುಂಬ ಈಸಿ ಆಗುತ್ತೆ. ಒಂದು ಫಿಶ್ ಸಾಂಬಾರು ಬಂದುಬಿಟ್ಟು ನಾನು ಒಂದೊಂದು ಮೀನಿಗೆ ಬೇರೆ ಬೇರೆ ಥರ ಮೀನಿಗೆ ಬೇರೆ ಬೇರೆ ಥರ ಮಾಡ್ತೀನಿ. ಈ ರೀತಿ ಮೀನು ತಗೊಂಡಾಗ ಈ ರೀತಿ ಮಾಡ್ತೀನಿ. ತುಂಬ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಮಾಡ್ಬೋದು, ತುಂಬಾ ಈಸಿ ಈ ರೀತಿ ಮಾಡೋದು. ಮೀನು ಸಾರು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ಇವತ್ತು ಮಾಡಿದರೆ ನಾಳೆ ತಿನ್ನಬೇಕಾದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಹಸಿಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಆಮೇಲೆ ಒಂದು ನೀರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಬೇಕು. ನೀರುಳ್ಳಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಟ್ರಾನ್ಸ್ಪರೆಂಟ್ ಆಗಬೇಕು ನೀರುಳ್ಳಿ, ತುಂಬ ಸೀದೋಗ್ಬಾರ್ದು, ಟೇಸ್ಟ್ ಹಾಳಾಗುತ್ತೆ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗೋ ತನಕ ಸಿಮ್ಮಲ್ಲೇ ಇಟ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಸೈಡು ಫ್ರೈ ಮಾಡೋದಕ್ಕೆ ಮಸಾಲಾನ ಒಂದು ಗಂಟೆ ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಇವಾಗ ನಾನು ಈ ಕಡೆ ಸೈಡ್ ಶಾಲೋ ಫ್ರೈ ಮಾಡೋಣ ಅಂತ ದೋಸೆ ಕಲ್ಲಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಇಟ್ಟಿದ್ದೀನಿ, ಅದರಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ, ತುಂಬ ಕಡಿಮೆ, ತೀರಾ ಕಡಿಮೆ ಎಣ್ಣೆ ಹಾಕ್ಕೊಂಡಾಗಲೂ ಅದು ಅಂಟ್ಕೊಳ್ಳುತ್ತೆ ತವಾದಲ್ಲಿ, ನೀಟಾಗಿ ಫ್ರೈ ಬರಲ್ಲ. ಇದು ಮೀನು ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಅದು ಕೂಡ ಸಿಮ್ಮಲ್ಲೇ ಇಟ್ಕೊಂಡು ಮಾಡಬೇಕು. ನೋಡಿ ಇವಾಗ ನೀರು ನೀರುಳ್ಳಿ ಟ್ರಾನ್ಸ್ಪರೆಂಟ್ ಕಲರ್ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಒಂದೇ ಒಂದು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಇವಾಗ ಈ ಕಡೆ ಸೈಡು ಮೀನು ಸಾರಿಗೆ ಮಸಾಲ ಕ್ವಿಕ್ಕಾಗಿ ರೆಡಿ ಮಾಡ್ಕೊಳ್ಳೋಣ. ತುಂಬ ಈಸಿ ಈ ಮಸಾಲ. ಇದಕ್ಕೆ ನಾಲ್ಕರಿಂದ ಐದು ಹಣ್ಣಾಗಿರೋ ಟೊಮೆಟೊ, ಆಮೇಲೆ ಎರಡು ನೀರುಳ್ಳಿ, ಅದನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಇದನ್ನು ಪೇಸ್ಟ್ ಮಾಡೋದಕ್ಕೆ ಬರೀ ನೀರು ಸೇರಿಸ್ಕೊಳ್ಬೇಕಂತ ಇಲ್ಲ. ಹುಳಿ ಒಂದು ಲೆಮನ್ ಸೈಜಲ್ಲಿ ಹುಳಿನ ನೆನೆಸಿಟ್ಟಿದ್ದೆ, ಆ ಹುಳಿ ನೀರನ್ನೇ ನಾವು ಫಿಲ್ಟರ್ ಮಾಡಿ ಸೇರಿಸ್ಕೊಂಡ್ರೆ ಸಾಕು. ಮೀನು ಸಾರಿಗೆ ನಾವು ಹುಳಿ ಹಾಕೋದ್ರಲ್ಲೇ ಮೀನು ಸಾರು ಟೇಸ್ಟ್ ಇರೋದು. ಹುಳಿ ಜಾಸ್ತಿನೂ ಹಾಕ್ಬಾರ್ದು, ಕಡಿಮೆನೂ ಹಾಕ್ಬಾರ್ದು.
ಇವಾಗ ಮಸಾಲೆಗೆ ನಾನು ಫಿಶ್ ಮಸಾಲ ಹಾಕ್ತಾಯಿದ್ದೀನಿ. ನಾನು ಇದನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಬೀಜ, ಜೀರಿಗೆ, ಕಾಳುಮೆಣಸು ಇದೆಲ್ಲ ಫ್ರೈ ಮಾಡಿಕೊಂಡು ಮಾಡ್ಕೊಂಡಿರೋ ಮಸಾಲ, ಮೆಂತೆ ಎಲ್ಲ ಹಾಕಬೇಕು ಅದಕ್ಕೆ. ಅದನ್ನು ಆ ಮಸಾಲಾನ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ.
ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಫ್ರೆಶ್ ಆಗಿರೋ ತೆಂಗಿನಕಾಯಿ ಆಗಿದ್ದರೆ ಒಂದು ಸಣ್ಣ ತುಂಡು ಹಾಕ್ಕೊಂಡ್ರೆ ಸಾಕು. ನಾನಿವಾಗ ರೆಡಿಮೇಡ್ ಕೋಕೋನಟ್ ಪೌಡರ್ ಬರುತ್ತಲ್ವ, ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸಾಂಬಾರು ತಿಕ್ನೆಸ್ಸಿಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಬಾರ್ದು, ಆವಾಗ ಟೇಸ್ಟ್ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡ್ರೆ ಸಾಕು ತಿಕ್ನೆಸ್ಸಿಗೋಸ್ಕರ. ಹಾಕ್ಕೊಂಡು ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೀರು ಸಾಕಾಗದಿದ್ದರೆ ಹುಳಿ ಇತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ಸ್ಕ್ವೀಸ್ ಮಾಡಿಕೊಂಡು ಮತ್ತೆ ಅದೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ಆ ಹುಳಿ ಸೈಡಲ್ಲಿ ಎತ್ತಿಟ್ಟಿದ್ನಲ್ವ, ಅದು ಮತ್ತೆ ಪುನಃ ನಾನು ಸ್ವಲ್ಪ ನೀರು ಹಾಕಿ ಸ್ಕ್ವೀಸ್ ಮಾಡಿ ಮತ್ತೆ ಆ ನೀರನ್ನ ಸೇರಿಸ್ಕೊಂಡೆ. ಅದರಲ್ಲಿರೋ ಎಲ್ಲ ಹುಳಿ ರಸನೂ ಬರೋ ಥರ ನಾನು ಚೆನ್ನಾಗಿ ಸ್ಕ್ವೀಸ್ ಮಾಡ್ಕೊಂಡು ಹಾಕಿದ್ದೀನಿ. ಇವಾಗ ಇದನ್ನು ನಾನು ಫ್ರೈ ಮಾಡಿಟ್ಟಿರೋ ಆನಿಯನ್ ಇತ್ತಲ್ವ, ಅದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕಿದ್ರೆ ಮೀನು ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು ಮನೇಲಿ ಖಾಲಿಯಾಗಿದೆ, ಹಾಗಾಗಿ ನಾನು ಹಾಕಲಿಲ್ಲ. ನೀವಿದ್ರೆ ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪು ಹಾಕಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಇವಾಗ ಜಾರನ್ನ ತೊಳೆದು ಉಳಿದಿರೋ ನೀರು ಕೂಡ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ತುಂಬ ನೀರು ಹಾಕ್ಕೊಳ್ಳೋದು ಬೇಡ. ಹಾಕ್ಕೊಂಡು ಇವಾಗ ಮುಚ್ಚಿಟ್ಟು ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸಿದಾಗ ಈ ರೀತಿ ಎಣ್ಣೆ ಬಿಡುತ್ತೆ ಸೈಡ್ ಸೈಡಲ್ಲಿ. ಒಂದು ಹತ್ತರಿಂದ ಒಂದು ಐದರಿಂದ ಒಂದು ಹತ್ತು ನಿಮಿಷ ಈ ಥರ ಬೇಯಿಸ್ಕೊಂಡ್ರೆ ಸಾಕು, ಎಣ್ಣೆ ಬಿಡುತ್ತೆ. ನಾವು ಎಷ್ಟು ಸಾರು ಮಾಡ್ತೀವೋ ಅಷ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಟೈಮು. ನೋಡಿ ಈ ರೀತಿ ಸೈಡ್ ಸೈಡಲ್ಲಿ ಎಣ್ಣೆ ಬಂದಿದೆಯಲ್ಲ, ಈ ಟೈಮಲ್ಲಿ ನಾವು ನೀರು ಹಾಕ್ಕೊಳ್ಬೇಕು. ಮತ್ತು ಹಸಿ ಸ್ಮೆಲ್ಲು ಹೋಗಿರುತ್ತೆ ಮಸಾಲದ್ದು. ಆವಾಗ ನಾವು ನಾನು ಸಾರು ನನಗೆ ಎಷ್ಟು ಹೇಗೆ ತಿಕ್ನೆಸ್ ಬೇಕೋ ಆ ರೀತಿ ನಾನು ನೋಡಿಕೊಂಡು ನೀರು ಹಾಕ್ತಾಯಿದ್ದೀನಿ. ನಾನು ಇವಾಗ ಮೂರು ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಮುಕ್ಕಾಲು ಲೀಟ್ರ್ ನೀರಷ್ಟು ಹಾಕಿದ್ದೀನಿ. ನೋಡಿ ಈ ರೀತಿ ನನಗೆ ಸ್ವಲ್ಪ ಮೀನು ಸಾರು ತೆಳ್ಳಗಿರಬೇಕು, ದಪ್ಪ ಇದ್ದರೆ ಇಷ್ಟ ಆಗಲ್ಲ. ಮುಳ್ಳೆಲ್ಲ ಇರುತ್ತಲ್ವ, ಅದು ಮಕ್ಕಳಿಗೆಲ್ಲ ಅದು ಕಾಣಿಸಲ್ಲ ದಪ್ಪ ಇದ್ದರೆ, ಅದಕ್ಕೋಸ್ಕರ ತೆಳ್ಳಗೆ ಮಾಡ್ಕೊಳ್ತೀನಿ. ಈ ಕಡೆ ಫ್ರೈ ಕೂಡ ಚೆನ್ನಾಗಿ ಬೆಂದಿದೆ, ಒಂದು ಶಿಫ್ಟ್ ಆಗಿದೆ, ಇವಾಗ ಇನ್ನೊಂದು ಶಿಫ್ಟ್ ಹಾಕಿದ್ದೀನಿ. ಫ್ರೈ ಮಸಾಲನೂ ಅಷ್ಟೇ, ಮನೇಲಿ ಮಾಡಿರೋ ಮಸಾಲ ಪೌಡರ್ ಇರುತ್ತಲ್ಲ ಸಾಂಬಾರು ಪುಡಿ, ಅದು ಮತ್ತು ಕಾರ್ನ್ ಫ್ಲೋರು ಅದನ್ನೆಲ್ಲ ಹಾಕಿ ಮನೆಯಲ್ಲೇ ಮಾಡ್ಕೊಂಡಿರೋದು. ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ಸಾರು ಇವಾಗ ನಲ್ ಚೆನ್ನಾಗಿ ಕುದೀತಾ ಇದೆ, ಎಣ್ಣೆನೂ ಸೈಡಲ್ಲಿ ಬಿಟ್ಟಿದೆ. ಒಂದು ಹತ್ತು ನಿಮಿಷದಷ್ಟು ಸಮಯ ಇದನ್ನು ಕುದಿಸ್ಕೊಂಡಿದ್ದೀನಿ. ಇವಾಗ ನಾನು ಮೀನನ್ನು ಹಾಕ್ತಾಯಿದ್ದೀನಿ. ತಲೆ ಮತ್ತು ಸ್ವಲ್ಪ ತಲೆಯಿಂದ ಈ ಕಡೆ ಇರೋ ಪಾರ್ಟೆಲ್ಲ ಸ್ವಲ್ಪ ಮುಳ್ಳು ಜಾಸ್ತಿ ಇರುವಂಥ ಪಾರ್ಟ್ಗಳನ್ನೆಲ್ಲ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಮಧ್ಯ ಪೀಸು, ಬಾಲದ ಪೀಸು ಅದನ್ನೆಲ್ಲ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ಮೀನು ಹಾಕಿದ ಮೇಲೆ ನಾನಿವಾಗ ಉಪ್ಪು ಹಾಕ್ತಾಯಿದ್ದೀನಿ. ಮೀನು ಮೇಲೇ ಉಪ್ಪು ಹಾಕ್ತೀನಿ. ಇಲ್ಲಿ ತನಕ ನಾನು ಉಪ್ಪು ಹಾಕಲಿಲ್ಲ, ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಇವಾಗ ಉಪ್ಪು ಹಾಕೋದ್ರಿಂದ ಫಿಶಲ್ಲಿ ಕೂಡ ಉಪ್ಪು ಇಳಿಯುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಜಸ್ಟ್ ಸ್ವಲ್ಪ ಹೀಗೆ ಎಲ್ಲ ಮುಳುಗೋ ಥರ ಮಾಡಿಬಿಟ್ಟು ಮುಚ್ಚಿಡಬೇಕು. ಜಾಸ್ತಿನೂ ನಾವು ಮೀನನ್ನು ಕಲಗಿಸ್ಬಾರ್ದು, ಅವಾಗ ಮೀನೆಲ್ಲ ತುಂಡಾಗುತ್ತೆ.
ಮುಚ್ಚೋಕ್ಕಿಂತ ಮೊದಲು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಮುಚ್ಚಿಡ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಮೀನು ಸಾಂಬಾರು ರೆಡಿಯಾಗುತ್ತೆ. ಇವಾಗ ಮುಚ್ಚಿಟ್ಟು ಮೂರು ನಿಮಿಷ ಆಗಿದೆ. ಚೆನ್ನಾಗಿ ಸಾಂಬಾರು ಕುದೀತಾ ಇದೆ ನೋಡಿ, ಕೊತ ಕೊತ ಅಂತ ಕುದೀತಾ ಇದೆ. ಈಗ ಸ್ವಲ್ಪ ಹಿಂಗೆ ಮೀನು ತೆಗೆದು ನೋಡಿದ್ರೆ ಫುಲ್ ಓಪನ್ ಆಗಿರೋ ಥರ ಇದೆ. ಈ ಟೈಮಲ್ಲಿ ಆಫ್ ಮಾಡಿಬಿಡಬೇಕು. ಆಫ್ ಮಾಡಿ ಮುಚ್ಚಿಡಬೇಕು. ಆ ಪಾತ್ರೆಲಿರೋ ಬಿಸಿಗೇನೆ ಮೀನೆಲ್ಲ ಚೆನ್ನಾಗಿ ಬೆಂದುಬಿಡುತ್ತೆ. ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಮೀನು ಸಾಂಬಾರನ್ನ ಊಟ ಮಾಡ್ತಾಯಿದ್ದೀವಿ ನಾವು. ಇವತ್ತು ಸಂಡೇ ಸ್ಪೆಷಲ್ ನಮ್ಮ ಮನೇಲಿ ಮೀನು ಸಾಂಬಾರು ಮತ್ತು ಮೀನು ಫ್ರೈ. ಇದು ಇವಾಗ ಮಧ್ಯಾಹ್ನ ಊಟ ಮಾಡಿ ಸಂಜೆ ಕೂಡ ಅಷ್ಟೇ ಇದನ್ನೇ ಇಟ್ಕೊಂಡು ಸಂಜೆ ಸ್ವಲ್ಪ ಮುದ್ದೆ ಮಾಡ್ಕೋಬೇಕು. ಮುದ್ದೆ ಮಾಡಿಕೊಂಡು ಇದೇ ಮೀನು ಸಾಂಬಾರಲ್ಲೇ ಸಂಜೆನೂ ಡಿನ್ನರು ಮುಗಿಸ್ಕೊಳ್ತೀವಿ. ಸರ್ ಟೇಸ್ಟ್ ಮಾಡಿ ನೋಡಿದೆ, ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಮೀನು ಸಾರು. ತುಂಬ ಈಸಿ ಮತ್ತು ಕ್ವಿಕ್ಕಾಗಿ ಯಾರು ಬೇಕಾದರೂ ಈ ರೀತಿಯಾಗಿ ಮೀನು ಸಾರು ಮಾಡ್ಬೋದು. ತುಂಬ ಐಟಮ್ಮು ಇದಕ್ಕೇನು ಬೇಕಾಗಿಲ್ಲ. ತುಂಬ ಫಾಸ್ಟಾಗಿ ಟೇಸ್ಟಿಯಾಗಿ ಮಾಡಬೇಕಂತ ಹೇಳಿದರೆ ನೀವು ಕೂಡ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ.